ಮೈಸೂರು ತಾಲೂಕಿನ ವರುಣ ಹೋಬಳಿಯ ಮೂಡಲಹುಂಡಿ ಗ್ರಾಮದಲ್ಲಿ ನೂತನ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಉದ್ಘಾಟಿಸಲಾಯಿತು. ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯರವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಒಕ್ಕೂಟದ ಅಧ್ಯಕ್ಷರಾದ ಚೆಲುವರಾಜು, ನಿರ್ದೇಶಕರಾದ ಕೆ ಉಮಾಶಂಕರ್, ಲೀಲಾ ನಾಗರಾಜ್, ಗುರುಸ್ವಾಮಿ, ವ್ಯವಸ್ಥಾಪಕ ನಿರ್ದೇಶಕರಾದ ಸುರೇಶ್ ನಾಯಕ್, ಕರಿಬಸವರಾಜು, ಮೂಡ್ನಳ್ಳಿ ರವಿಕುಮಾರ್ ಸೇರಿದಂತೆ ಸಂಘದ ಸದಸ್ಯರು ಇತರರು ಭಾಗಿಯಾಗಿದ್ದರು.
ಕೂಡ ಸಂಘ ಇರಬೇಕು ಅನ್ನೋದು ನಮ್ಮ ಒಕ್ಕೂಟದ ಉದ್ದೇಶ. ಹಾಗೂ ರೈತರ ಒಂದು ಅಭಿವೃದ್ಧಿಗಾಗಿ ಹೈನುಗಾರಿಕೆಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೂಡ ಹದಿಮೂರರಿಂದ ಹದಿನೆಂಟರಲ್ಲಿ ಅವರು ಸಿಎಂ ಆಗಿದ್ದಂತ ಸಂದರ್ಭದಲ್ಲಿ ಎರಡು ರೂಪಾಯಿ ಇದ್ದಂತಹ ಪ್ರೋತ್ಸಾಹ ಧನವನ್ನ ಐದು ರೂಪಾಯಿ ಮಾಡುವುದರ ಮುಖಾಂತರ ಹೈನುಗಾರಿಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನ ಕೂಡ ಮಾಡಿದ್ರು. ಅದಾದ ಮೇಲೆ ಐದು ವರ್ಷದಲ್ಲಿ ಹದಿನೇಳು ರೂಪಾಯಿ ಹಾಲಿನ ರೇಟ್ನ ಜಾಸ್ತಿ ಮಾಡೋದ್ರ ಮುಖಾಂತರ ರೈತರಿಗೆ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಹೈನುಗಾರಿಕೆ ಹೆಮ್ಮರವಾಗಿ ಬೆಳೀಲಿಕ್ಕೆ ಕಾರಣಭೂತರಾದಂತಹ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಈಗ ನಾಲ್ಕು ರೂಪಾಯಿಗಳನ್ನ ಹಾಲಿನ ದರವನ್ನ ಜಾಸ್ತಿ ಮಾಡಿ ಆ ಹಾಲು ನಾಲ್ಕು ರೂಪಾಯಿ ನೇರವಾಗಿ ರೈತ.
Nandini, Bharat News T V, Mysuru.